ಕೂಳಿನ ಆಸೆಗಾಗಿ ಮತ್ತೊಬ್ಬರ ಮನೆಯಲ್ಲಿ ಬಿದ್ದಿರೋ ಹೆಣ್ಣು ನೀನು. ಈ ಈ ಜ- ಈ ಜಗನ್ನಾಥನಿಗೆ ಏಳು ಗಂಡಸಿನ ಮಗಳು ಯಾ ನಾಯಿ. ಸುಮ್ಮನೆ ಹಠ ಮಾಡಬೇಡ, ನನ್ನಳಾಗು ಬಾ.
ಏನು, ನಾನು ನಿನ್ನ ಕಾಮದ ಶರ ಪಂಜರದ ಮಹಲನ್ನ ಹತ್ತಬೇಕಾ? ಏ ಮಿಸ್ಟರ್ ಜಗನ್ನಾಥ್, ಆ ನಿನ್ನ ಆಸೆ ಎಂಬ ಕಾಮದ ಮಹಲಿಗೆ ಈ ನನ್ನ ರೋಷ ಎಂಬ ಬೆಂಕಿ ಹಾಕಿ ಸುಟ್ಟು ಹೋಗ್ತೇನೆ ಇನ್ನೆರಡು ನಿಮಿಷದಲ್ಲಿ.
ನೋಡು ಲಕ್ಷ್ಮಿ, ಸುಮ್ಮನೆ ಹಠ ಮಾಡಬೇಡ, ಅದನ್ನೆಲ್ಲ ಮರಿಲಿಕ್ಕೆ ಕೊಡ್ತೀನಿ ನಾನು ನಿನಗೆ ಐದು ನಿಮಿಷ ಕಾಲಾವಕಾಶ. ಹಠ ಮಾಡಿದರೆ ನಿನ್ನ ಈ ಶೀಲ ಎಂಬುವ ಸುಖವನ್ನು ತುಂದು ಸುಗಬೇಕಾಗುತ್ತದೆ. ಸುಮ್ಮನೆ ನನ್ನವಳಾಗು ಬಾ.
ಏನು, ನೀನು ನನ್ನ ಕೊಳಗೆ ತಾಳಿ ಕಟ್ತೀಯ? ಏ, ನೀ ತೋರಿಸುತ್ತಿರುವ ನಿನ್ನ ಧರ್ಮದ ತಾಳಿ ಕೇವಲ ನನ್ನ ಚಪ್ಲಿಗೆ ಸಮಾನ.
ಏ ಹೆಣ್ಣೆ, ಈ ಲಯನ್ ಜಗನ್ನಾಥ ಮನಸ್ಸು ಮಾಡಿದರೆ ನಿನ್ನಂತ ನೂರಾರು ಹರಿಯದ ಕುಮಾರನ್ನು ಸ್ವಂತ ಆಳುತ್ತಿರುವಾಗ ಈ ಜಗನ್ನಾಥ ಕಟ್ಟುವ ತಾಳೆ ಅದಕ್ಕೆ ಚಪ್ಪಲಿಯ ಸಮಾನ ಬಗಳು. ಏ ಹೆಣ್ಣೆ, ಕೂಳಿನ ಆಸೆಗಾಗಿ ಮತ್ತೊಬ್ಬರ ಮನೆಯಲ್ಲಿ ಬಿದ್ದಿರೋ ನೀನು ಈ ಲಯನ್ ಜಗನ್ನ ಈ ಲಯನ್ ಜಗನ್ನಾಥನಿಗೆ ಎತ್ತರ ಮಾತಾಡ್ತೀಯ ಅಂದ್ರೆ ನಿನ್ನ ಹಾಗೆ ಬಿಡು ಮಾತೇ ಇಲ್ಲ. ಬಾರೆ.
ಏಯ್! ಸಾಕು ನಿಲ್ಸು. ಆ ನನ್ನ ತಾಯಿ ಕಿಲಾಸುರ್ನೆಂಬ ರಾಕ್ಷಸ ಏನಾದ್ರೂ ಅವಳ ಕೈ ಹಿಡಿದಾಗ ಅವನನ್ನ ಒದ್ದು ಕೊಲ್ಲೋದಕ್ಕೆ ಆ ನನ್ನ ದೇವರು ಗುರುಸಿದ್ದ ಬೀರೇಶ ಬಂದ. ಆದ್ರಂತೆ ನೀನೇನಾದ್ರೂ ನನ್ನ ಮುಟ್ಟಲು ಬಂದ್ರೆ ನಿನ್ನನ್ನು ಒದೆಯೋದಕ್ಕೆ ಈ ಜಗದ ಧೀರ ಬಂದೇ ಬರ್ತಾನೆ ಆ ನನ್ನ ಪಾಲ್ನ ದೇವರು.
ದೇವರು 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 ಅಂತ ಶಪಿಸುತ್ತಾ ಕುಳಿತಾರೆ. ಈ ಜೀವವಿಲ್ಲದೆ ಆ ಕಲ್ಲಿನ ಮೂರ್ತಿಯ ಪೂಜೆ ಮಾಡುತ್ತಿರುವಾಗ ಎಲ್ಲಿಂದ ಎದ್ದು ಬರ್ತಾನೆ ಆ ನಿನ್ನ ದೇವರು? ದೇವರು ದೇವರು ಅಂತ ಶಪಿಸುತ್ತಾ ಕುಳಿತಾರೆ. ಆ ದ್ರೌಪದಿಯಂತೆ ಸೀರೆ ಕಳೆದು ಈಗ ನಿನ್ನ ಬಟ್ಟೆಯನ್ನು ಕಳಚಿ ಬಿಡಬೇಕಾಗುತ್ತದೆ. ಎಚ್ಚರ.
ಏಯ್! ಬರೀ ದ್ರೌಪದಿಯ ಸೀರೆ ಸೆಳೆಬೇಕೆಂದು ಸೇಡಿಟ್ಟ ಬಂದ ದುಶ್ಯಾಸನ ಬರೀ ದ್ರೌಪದಿಯ ಸೀರೆ ಮುಟ್ಟಿದ್ದಕ್ಕೇನೆ ಅವರನ್ನ ಶ್ರೀಕೃಷ್ಣ ಪರಮಾತ್ಮ ತಂಗಿಯ ಮಾನ ಕಾಪಾಡದಕ್ಕಂತ ಗುಡ್ಡದ ಹತ್ರ ದೊಡ್ಡಂಚಿನ ಸೀರೆಯನ್ನು ತಂದು ಕೊಟ್ಟ. ಅದನ್ನ ನೀನು ಮರಿಬೇಡ. ಆ ದುಶ್ಯಾಸನ ದ್ರೌಪದಿಯ ಸೀರೆ ಕಳೆದವಳ ಮಾನ ನೋಡಬೇಕೆಂದು ಕಣ್ತುಂಬ ಚೆಲ್ಲ ತೊಟ್ಟು ಬಂದ. ಕೊನೆಗೆ ಏನಾದ? ತನ್ನ ಕಳೆ ಬರವಣೆ ಕಳೆದುಕೊಂಡು ಹೋದ ಅವಳ ಗಂಡ ಭೀಮನ ಕೈಯಲ್ಲಿ.
ಅದೆಲ್ಲ ಕೃಷ್ಣನ ಕಪಟ ನಾಟಕ ಲಕ್ಷ್ಮಿ.
ಅದೆಲ್ಲ ಸರ್ವನಾಶವಾಯ್ತಾ ಕೌರವರ ಕುಲನಾಶ.
ಅದನ್ನೆಲ್ಲ ಮರಿಲಿಕ್ಕೆ ಕೊಡ್ತೀನಿ ನಾನು ನಿನಗೆ ಐದು ನಿಮಿಷ ಕಾಲಾವಕಾಶ. ಸುಮ್ಮನೆ ಹಠ ಮಾಡಬೇಡ ಬೇಡ.
ಏಯ್, ವೇಷ ಧರಿಸಿ ಮೋಸ ಮಾಡಿದ ಅವನಬ್ಬ ಈ ಸಮಾಜದಲ್ಲಿ ಕುಲಗೆಟ್ಟ ರಾಕ್ಷಸ.
ಅವನ ಕುಲಗೆಟ್ಟ ರಾಕ್ಷಸನ ಲಕ್ಷ್ಮಿ, ದಿಟ್ಟತನದಿಂದ ರಾಜ್ಯವನ್ನು ಆಳಿ ವೀರ ಕಂಸ ಎಂಬ ವೀರ ಕುಲಪುತ್ರನಿಗೆ ಜನ್ಮ ಕೊಟ್ಟ ಅವನ ವೀರ ಪುರುಷ.
ಅದೇ ಅದೇ ವಂಶ ಸರ್ವನಾಶವಾಗ್ಲಿ ಅಂತ, ಆ ಯಾದ ಕುಲದಿಂದ ಸರ್ವನಾಶವಾಗ್ಲಿ ಅಂತ ಶಾಪ ಕೊಟ್ಲು ಆ ತಾಯಿ. ಅಂದಾಗಲೇ ಆ ಕಲ್ಸ್ಟರದನ್ನಲ್ಲ ಕೃಷ್ಣ ಆ ಕಂಸನನ್ನ ಕೊಲ್ಲದಕ್ಕೆ ಈ ಭೂಮಿ ಮೇಲೆ ಅವತರಿಸಿ ಬಂದ. ಅದು ನಿನಗೇನು ಗೊತ್ತಿಲ್ವೇನೋ?
ನೋಡು ಲಕ್ಷ್ಮಿ, ಆ ಕೃಷ್ಣನನ್ನು ಕೊಲ್ಲಲು ಆ ಕೃಷ್ಣ ಹುಟ್ಟಿ ಬಂದರೆ ಈ ಭೂಮಿ ಮೇಲೆ ಈ ಜಗನ್ನಾಥನ ಕೊಲ್ಲಲು ಯಾವ ದೇವರು ಹುಟ್ಟಿ ಬರೋದಿಲ್ಲ.
ಏಯ್, ನೀನೇನಾದ್ರೂ ಈ ನೀಚ ಕೆಲಸಕ್ಕೆ ಕೈ ಹಾಕಿದ್ದೆ ನಿಜವಾದ್ರೆ ನಿನ್ನನ್ನು ಒದ್ದು ಬುದ್ಧಿ ಕಲಿಸೋದಕ್ಕೆ ಬಂದೇ ಬರ್ತಾರೆ ಈ ಸಮಾಜದ ಜನ.
ಸಮಾಜ ಇದೊಂದು ಮೂರ್ಖ ಸಮಾಜ. ಕೇಳು ನಿನ್ನ ಈ ವೀರ ಸಮಾಜದ ಗರತಿಯರ ಸತಿಪುರತನನ್ನು ಗಂಡನೇ ದೇವರೆಂದು ಸಂಸ್ಕೃತಿಯ ಮಾತನ್ನು ಕೇಳಿ ಮತ್ತೊಬ್ಬರ ಜೊತೆ ಕ್ರೀಡೆ ಆಟ ಆಡುವ ಹೆಂಗಸರಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಏಕೆ, ಹಗಲೊತ್ತಿನಲ್ಲಿ ಅಣ್ಣ ತಂಗಿ ಎಂದು ನಟನೆ ಮಾಡಿ ರಾತ್ರಿ ಹೊತ್ತಿನಲ್ಲಿ ಮಂಚದ ಕರೆಯುವ ಅಣ್ಣನಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಏಕೆ, ದೇವರಂತ ಲವರ್ ಇದ್ರು ಅವನ ಬಿಟ್ಟು ಹಣದಾಸಕ್ಕಾಗಿ ಮತ್ತೊಬ್ಬಗೆ ಮೈ ಕೊಡು ಹೆಂಗಸರಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಲವರೇ ದೇವರೆಂದು ಲವರ್ ಹಣ ಖರ್ಚು ಮಾಡಿ ಲವರ್ ಕಾರ್ಗಾಡಿಯಾಗ ಅಡ್ಡಾಡಿ ಚಟ ಬಂದಾಗ ಅವನ ತಿಟ್ಟು ಮತ್ತವನ ಮಾಡು ಚಟಕ್ಕೋಸ್ಕರ ಮಾಡು ಹೆಸರಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಎಲ್ಲಿ ಬಂದು ಓದಿದ್ದಾರೆ ಈಗಿನ ನಿನ್ನ ವೀರಗರತಿಯರು?
ಏಯ್, ಈ ರೀತಿ ಗರತಿಯರಿಗೆ ಹೀಯಾಳಿಸಿ ಮಾತನಾಡ್ತೀಯಲ್ಲ, ನಿನ್ನ ರಕ್ತ ಜಾರತನದ ರಕ್ತನೇ ಇರಬೇಕು.
ನೋಡು ಲಕ್ಷ್ಮಿ, ನಿನಗೆ ಎಷ್ಟು ಹೇಳಿದ್ರು ಅರ್ಥವಾಗಲ್ಲ. ಈಗ ನಿನ್ನ ಶೀಲ ತಿಂದ ಸೇರೋದೇ ನನ್ನ ಗುರಿ.
ಬೇಡ, ನನ್ಗೇನು ಮಾಡ್ಬೇಡ ಬಿಡು.
ಬಾರೇ ವಾ. ಏಯ್, ನನ್ನ ಈ ಪ್ರೇಮ ಅಡ್ಡೇಸಿ ಬಂದ ನೀನವಲೇ ಬಂಡ ಬಡ್ಡಿಯ ಮಗನೇ.
ಲೇ ಜಗನ್ನಾಥ್, ನಿಮ್ಮಂತ ಕಾಮಂದರ ಕಣ್ಣು ಕೀಳಲು ಸಿದ್ಧನಾಗಿ ಬಂದ ನಾನೊಬ್ಬ ಸೂರ್ಯ ಚಂದ್ರಶೇಖರ್.
ಲೇ ಬಡವ,
ಲೇ ಜಗನ್ನಾಥ್, ಬಡವ ತನ್ನ ಬಡತನದ ಬೇಗೆಯನ್ನು ಹರಿದೊಗೆದು ಒಂದು ಸಲ ಶೇಡಿನ ಸಾಗರದಲ್ಲಿ ಧುಮುಕಿದರೆ ಹೇಡಿಯಾದ ನಿನ್ನ ಗತಿರ ಮಗನೇ ನನ್ನ ರೋಷದ ಬೆಂಕಿಗೆ ಆಹುತಿ.
ಲೇ ಬಡವ, ನೀನು ನನಗೆ ಎದುರಾಗಿ ನಿಲ್ಲೋದು ಒಳ್ಳೇದಲ್ಲ. ಸುಮ್ಮನೆ ಹೊರಟು ಹೋಗು, ಆ ಹೆಣ್ಣನ್ನು ನನಗೆ ಒಪ್ಪಿಸಿ.
ಬಾಯಿ ಮುಚ್ಚಲೇ ಕತ್ತೆ, ನಿನಗೆ ಎದುರಾಗಿ ನಿಲ್ಲುವುದಷ್ಟೇ ಯಾಕೆ?
ಬಡವನೆಂದು ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನಂಥ ಸಾವಿರಾರು ಕುನ್ನಿಗಳಿಗೆ ನಾನು ಹೀಗೆ ನಿಲ್ಲುತ್ತೇನೆ. ಲೇ ಜಗನ್ನಾಥ್, ಈ ಬಡವ ತನ್ನ ಬಡತನದ ಬೇಗೆಯನ್ನು ಒಂದು ಸಲ ಹರಿದೊಗೆದು ಶೇಡಿನ ಸಾಗರದಲ್ಲಿ ಧುಮುಕಿದರೆ ಹೇಡಿಯಾದ ನಿನ್ನ ಗತಿ ನನ್ನ ರೋಷದ ಬೆಂಕಿಗೆ ಆಹುತಿ ಮಗನೇ.
ಲೇ ಶೇಖರ್, ನೀನು ನನಗೆ ಎದುರಾಗಿ ನಿಲ್ಲುವೆಯಾ? ಹಿಂದೆ ನಿನ್ನ ಆ ತಂದೆ ತಾಯಿಯನ್ನು ಕೊಲೆ ಮಾಡಿದಾಗ ಎಲ್ಲಿ ಹೋಗಿತ್ತು ಆ ನಿನ್ನ ಪವರನ್ನು?
ಜಗನ್ನಾಥ್ ಜಗನ್ನಾಥ್, ಮೊಳಗಿದ ಘಟ ಸರ್ಪದ ಹೆಡಿಯನ್ನು ತುಳಿದು ಮತ್ತೆ ಕತ್ತಲು ರೊಚ್ಚಿಗೆ ಬಿಸಿ ಬಿಟ್ಟಿ ಆ ಮಗನೇ. ನನ್ನ ತಂದೆ ತಾಯಿಯ ಕತ್ತ ತೆಗೆದ ವ್ಯಕ್ತಿ ಯಾವನೇ ಆಗಿರಲಿ, ಅವನು ಗೊತ್ತಾದರೆ ನಮ್ಮ ಊರಲ್ಲಿ ಬಿಟ್ಟ ಹರಿಕೆ ಕೋಣಂತೆ ಅವನನ್ನು ಓಡಾಡಿಸಿ ಕಡಿದು ಅವನ ಬಿಸಿ ರಕ್ತದಿಂದ ಈ ಗರತೆಯರ ಪಾದ ತೊಳೆಯದಿದ್ದರೆ ನನ್ನ ಹೆಸರು ಚಂದ್ರಶೇಖರನೇ ಅಲ್ಲ ಎಂದು ತಿಳಿದುಕೊ ಮಗನೇ. ಬರೆದಿಟ್ಟುಕೋ ಈ ಮಾತನ್ನು.
ಲೇ ಶೇಖರ್, ಹಣೆ ಬರಹನ್ನ ಬದಲಾಯಿಸಿ ಹೊರಟಿರುವ ಈ ಜಗನ್ನಾಥನಿಗೆ ನಿನ್ನ ಭಯ ನನಗೆ ಯಾರಿಗಿಲ್ಲ. ನಾಳೆಗೆ ನನ್ನ ನನ್ನ ಬಲಗೈ ಬಂಟ ಆ ಮಂತ್ರಿ ಸೇಂಪಟ ಏರುತ್ತಿರುವಾಗ ನಿನ್ನಿಂದ ಏನೂ ಆಗಲ್ಲ. ಬರುತ್ತೇನೆ ಮಗನೇ.
ಹೋಗಲೇ ಹೋಗು. ನಿನ್ನ ಗೌಡ ಮಂತ್ರಿ ಅಷ್ಟೇ ಯಾಕೆ ಮಗನೇ, ರಾಷ್ಟ್ರಪತಿ ಆದರು ಅವನ ದೇಹ ಮೆಟ್ಟಿ ಮೆರೆಯುವುದೇ ನನ್ನ ಗುರಿ. ಓಹೋ, ಅಂದಾಗೆ ತಾವ್ಯಾರು?
ನನ್ನ ಹೆಸರು ಲಕ್ಷ್ಮಿ ಅಂತ. ವಾಯು ವಿವಾಹಕ್ಕೆಂದು ಬಂದಿದ್ದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ನಿಮಗೆ ತುಂಬಾ ಧನ್ಯವಾದಗಳು.
ಓಹೋ, ನೀನು ಆ ಅಗರ್ಭ ಶ್ರೀಮಂತನ ಮಗಳು ಲಕ್ಷ್ಮಿ. ನಿನ್ನ ಮೇಲೆ ಅವನ ಅಸ್ತ್ರ ಇರಲಿ ಇರಲಿ, ನಾನು ಬರುತ್ತೇನೆ.
ನಿಂತ್ಕೊಳ್ಳಿ ಶೇಖರ್. ಈ ನಿಮ್ಮ ಧೈರ್ಯ ಶೌರ್ಯ ಗಾಂಭೀರ್ಯಕ್ಕೆ ನಾನು ನಿಮ್ಮ ಈ ಮನಸಾರೆ ಮೆಚ್ಚಿಕೊಂಡಿದ್ದೇನೆ.
ಅಂದರೆ
ಅಂದ್ರೆ ನಾನು ನಿಮ್ಮ ಸತಿ ಆಗಬೇಕೆಂದು ತುಂಬಾ ಆಸೆ ಇಟ್ಟುಕೊಂಡಿದ್ದೇನೆ.
ಚೇಚೆ, ಅಗರ್ಭ ಶ್ರೀಮಂತನ ಮಗನ ಕೈ ಹಿಡಿ ಶಕ್ತಿ ನನಗೆಲ್ಲಿ ಬರಬೇಕು? ಮೇಲಾಗಿ ನಾನು ಕಡುಬಡವ. ಅದು ಅಲ್ಲದೆ ನಿನ್ನ ತಂದೆಯ ಹುಟ್ಟೈರಿ, ನಿನಗೆ ನನಗೆ ಎಲ್ಲಿಯೇ ಹೊಂದಾಣಿಕೆ?
ಚೇಚಿ, ಆ ಮಾತನಾಡಬೇಡಿ ಶೇಖರ್. ನಾನು ಕೂಡ ಒಬ್ಬ ಬಡವನ ಮಗಳೇ ಇದ್ದೇನೆ.
ಲಕ್ಷ್ಮಿ, ಏನು ಹೇಳ್ತಾ ಇರುವೆ ನೀನು?
ಅದೆಲ್ಲ ಈಗ ಬೇಡ, ಮತ್ತೊಂದೇ ಸಾರಿ ಸಿಕ್ಕಾಗ ಹೇಳ್ತೀನಿ. ಆದರೆ ನೀವೀಗ ನನಗೆ ಮಾಂಗಲ್ಯ ಭಾಗ್ಯವನ್ನು ಕರುಣಿಸಿಕೊಡ್ಬೇಕು ಅಂತ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ.
ಎದ್ದೇಳು ಲಕ್ಷ್ಮಿ, ಎದ್ದೇಳು. ಈ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ನಿನ್ನನ್ನು ನನ್ನ ಸತಿಯನ್ನಾಗಿ ಸ್ವೀಕರಿಸಿದ್ದೇನೆ. ಹಾಗಾದರೆ ಹಿಂದೆ ನಡೆದು ಹೋಗಲಿ ನನ್ನ ನಿನ್ನ ಗಾಂಧರ್ವ ವಿವಾಹ.
ಬನ್ನಿ ಹಾಗಾದ್ರೆ, ಮತ್ತೆ ತಡ. ಚಾಂದ್ ಬಹು ದೂರ.